ಹಾಕಕ್ ಹೋಗಿದ್ರು. ಅದು ಪರಪ್ಪನ ಅಗ್ರಹಾರದಲ್ಲಿ ಎಲ್ಲವೂ ಸಿಗ್ತಾ ಇದೆ ಉಗ್ರರಿಗೆಲ್ಲ ಅಂತ.
ಜೈಲಲ್ಲಿ
ನೋಡಿ, ಅದು ವಿಡಿಯೋ ಹಳೇದದು.
ಜಾತ್ಯತೀತ.
23, 22, 23 ವಿಡಿಯೋಗಳನ್ನ ಹಳೆ ಕೊಡ್ತಾರೆ. ನಿನ್ನೆ ಹೋಮ್ ಮಿನಿಸ್ಟರ್ ಕೂಡ ಒಂದು ಸಭೆ ಮಾಡಿದ್ದಾರೆ, ಬಹುಶಃ ನಿನ್ನೆ ವಾಪಸ್ ಹೋದ್ರು ಅವರು. ಸೊ ಅದು ಬಹಳಷ್ಟು ಹಳೇದಿದೆ, ಹೊಸದು ಇರ್ಬೋದು, ಇಲ್ಲ ಅಂತಿಲ್ಲ. ಹಳೆ ವಿಡಿಯೋಗಳನ್ನ ಓಡಾಡ್ತಿದೆ. ಸೊ ಏನಿದ್ರು ಇದೇನು ಹೊಸದಲ್ಲ. ಜೈಲುಗಳ ಮೇಲೆ ರೇಡ್ ಮಾಡ್ತಾರ, ಅಲ್ಲಿ ಮೊಬೈಲ್ಗಳು, ಬೇರೆ ಬೇರೆ ಪದಾರ್ಥ ವಸ್ತುಗಳನ್ನು ಸೀಸ್ ಮಾಡಿದ್ದಾರೆ. ಸೊ ಈಗ ನಿಯಂತ್ರಣ ಮಾಡ್ತಾರೆ ನಮ್ಮ ಸರ್ಕಾರ.
ಸರ್, ಜೈಲಿನಲ್ಲಿ ಒಂದು ಕ್ರಾಸ್ ಆಗ್ತದೆ ಸರ್. ಹೊರಗಡೆ ಇರುವಂತರು CISFನವರು, ಒಳಗಡೆ ಇರುವಂತರು ಪ್ರಿಸನ್ KSISF sir. ಒಳಗಡೆ ಇರುವಂತವರು ಏನು ಪ್ರಿಸನ್ ಪೊಲೀಸ್ ಸಿಬ್ಬಂದಿ, ಇಬ್ಬರ ನಡುವೆ ಕ್ಲಾಸಸ್ ಆಗುತ್ತೆ ಸರ್.
ಅದು ಮಾಡಿದ್ರೆ ಸರಿ ಮಾಡ್ತಾರೆ. ಹೋಮ್ ಮಿನಿಸ್ಟರ್ ಬಹಳ ಸೀರಿಯಸ್ ಆಗಿ ಸಭೆ ಮಾಡ್ತಾರೆ. ಅದು ಅವ್ರ ಇಲಾಖೆ ನಿಯಂತ್ರಣ ಬರ್ತದೆ. ಸೊ ಸರಿ ಮಾಡ್ತಾರೆ.
ಸರ್, ಕೊನೆಯದಾಗಿ ಸರ್, ಗುರ್ಲಾಪುರದಲ್ಲಿ 10 ದಿನ ಹೋರಾಟ ಆಯ್ತು ಸರ್.
ಇದೇ ವಿಚಾರ ಇಟ್ಕೊಂಡು ಇವತ್ತು ಬಿಜೆಪಿ
ಗುರ್ಲಾಪುರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಲ್ಲ ಅಂತೇಳಿ ಬಹಳ ಪ್ರತಿಭಟನೆ ಮಾಡಿದ್ರು. ನಿಮ್ಮ ಪ್ರತಿಕೃತಿಯನ್ನು
ಹೌದು, ನಮ್ದು ಯಾಕೆ ಹೋಗಿಲ್ಲ ಅಂದ್ರೆ ರೀಸನ್ ಇದೆ. ಸೊ ನಮಗೆ ಹೇಳಿದ್ರು 1200 ರೂಪಾಯಿ ಘೋಷಣೆ ಮಾಡಿದ್ರೆ ಹಿಂದೆ ತಕ್ಕೊಳ್ತೀವಿ ಅಂತ ಹೇಳಿದ್ರು. ಯಾರು DC ಅವ್ರಿಗೆ ರೈತ ಸಂಘದ ಮಾತುಕತೆ ಅವ್ರು ನಡೀತಾನೆ ಇತ್ತು. ಮೊದಲು 3000ಕ್ಕೆ ಬಂತು, 3050ಕ್ಕೆ ಬಂತು. 3100ಕ್ಕೆ ಬಂದಾಗ DC ಆಫೀಸಲ್ಲಿ ಗಲಾಟೆ ಆಯ್ತು ಅವ್ರಿಗೆ, ನಮಗೆ ಆಗೋಲ್ಲ ಅಂತ ಅವರು ಇಲ್ಲಿಂದ ಗುರ್ಲಾಪುರಕ್ಕೆ ಶಿಫ್ಟ್ ಆದ್ರು. ಆಮ್ಯಾಗೆ DC ಅವ್ರು ಬಂದ್ರು, ಈಗಿದೆ ಬಹುಶಃ 1200 ಅಂದ್ರೆ ಅವ್ರು ಒಪ್ಕೋತು ಅಂತ ಹೇಳಿದ್ದಾರೆ.
3200.
ಸೊ ನೀವು ಹೇಳಿದ್ರೆ ನಾ ಘೋಷಣೆ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಎಲ್ಲರ ಜೊತೆ ಮಾತಾಡಲ್ಲ, ಕೆಲವ್ರ ಜೊತೆ ಮಾತಾಡಿದ್ವಿ. ಆಯ್ತು, ಸ್ವಲ್ಪ ಲಾಸ್ ಆದ್ರೂ ಕೂಡ 1200 ಕೊಡೋಣ, ಸರ್ಕಾರ 3200.
32 3200.
ಸೊ ಎಲ್ಲರದ್ದು ಪರವಾಗಿ ನಾವು ರಿಸ್ಕ್ ತಗೊಂಡು DC ಅವ್ರಿಗೆ ಹೇಳಿದ್ವಿ. DC ಅವರು ಹೋಗಿ ಅನೌನ್ಸ್ ಮಾಡಿದ್ರು ಹಿಂದೆ ತಕ್ಕೋತಾರಂತ. ಆದ್ರೆ ಅದು ಹಿಂದೆ ಹೋಗಲಿಲ್ಲ, ಮತ್ತೆ ಮುಂದುವರಿತು. ಅಲ್ಲಿಗೆ ನಮ್ಮ ಕೆಪಾಸಿಟಿ ಮುಗೀತು. ಅಲ್ಲಿ ಹೋಗಿ ನಾವು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಉದ್ಭವಿಸೋಲ್ಲ. ನಾವೇನೋ ಆಸೆ ಇಟ್ಟಿದ್ದೀವಿ, ಇದನ್ನ ಹಿಂದೆ ಬಿಡ್ತಾರಂತ. ಸೊ ಹೀಗಾಗಿ ಅಲ್ಲಿ ಹೋಗೋದ್ರಿಂದ ಯಾವುದೇ ಪರಿಹಾರ ಆಗೋಲ್ಲ. ಅದಕ್ಕೆ ನಾವು HK Patil ಅವ್ರನ್ನ ಕಳಿಸಿದ್ವಿ. ಸೊ ನಂತರ ಅದು ಬೆಂಗಳೂರಿಗೆ ಶಿಫ್ಟ್ ಆಯ್ತು. ಸೊ ಅಲ್ಲಿ ಪರಿಹಾರ ನಾವು ಹೋದ್ರು ಕೂಡ ಪರಿಹಾರ ಆಗ್ತಾ ಇಕ್ಕಿಲ್ಲ. ಯಾಕೆ 1200ಕ್ಕಿಂತ ಹೆಚ್ಚಿಗೆ ಅಂತ ಅಧಿಕಾರ ನನ್ನ ಕಡೆ ಇರ್ಲಿಲ್ಲ, 3200. ಸೊ ಹೀಗಾಗಿ ನಾವು ಹೋಗದೇ ಇರೋದಕ್ಕೆ ಅದಕ್ಕೆ ಕಾರಣ. ಆದ್ರೂ ಕೂಡ ಫ್ಯಾಕ್ಟ್ರಿ ಅವ್ರ ವಿರೋಧ ಮಧ್ಯ 3200 ಘೋಷಣೆ ಮಾಡಿದ್ವಿ. ಅದು ಕೂಡ ದೊಡ್ಡ ಅಮೌಂಟ್ ಇತ್ತು. ಸರ್ಕಾರ ಅದಕ್ಕೆ ರೈತ ಸಂಘ ಒಪ್ಪಲಿಲ್ಲ. CM ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ನಿಮ್ಮ ನೇತೃತ್ವದಲ್ಲಿ ಬಗೆಹರಿಸಂತ ಬಗೆಹರಿದೆ, ಮುಕ್ತಾಯ ಆಗಿದೆ.
ಅಲ್ಲ, ಈಗ ಸಕ್ಕರೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಉಸ್ತುವಾರಿ ಸಚಿವರು ಇದ್ದಿದ್ದು ಅವ್ರು ನಾ ಹೋಗ್ತಾ ಬಂದಿದ್ದಕ್ಕೆ ಅವರೇ ನಿಭಾಯಿಸ್ತೇನೆ ಅಂದಿದ್ದಕ್ಕೆ ನನಗೆ ಬರಕ್ ತಡ ಆಯ್ತು ಅನ್ನುವಂಥದ್ದನ್ನ
ಅಲ್ಲ, ಈಗ ಇನ್ನೂ ಹೋರಾಟ ಮುಂದುವರೆದಿದೆ ಸರ್.
ಹೌದು, ಅದನ್ನ ಹೇಳಿದಿಲ್ಲ.
ಈಗ ಹೇಳಿದ್ರೆ ನಾವೇ ಅದನ್ನು ಇಲ್ಲಿ ನಮ್ಮಂತಲ್ಲಿ ಮುಗಿಲಿಕ್ಕೆ ಅಂತ ಪ್ರಯತ್ನ ಮಾಡಿದ್ವಿ.
ಬಟ್ ಇದ್ರಲ್ಲಿ ರಾಜಕೀಯ ಇದೆ ಸರ್, ಇದರಲ್ಲಿ ಏನಾದ್ರು ಮುಗಿಸಿ ಹಠ ಹಿಡಿಯಕ್ಕೆ ಅಥವಾ ಬಿಜೆಪಿ ವಿಜಯೇಂದ್ರ ಬಂದಿದ್ದಕ್ಕೆ ಏನಾದ್ರು ಅಡ್ವರ್ಸ್ ಆಯ್ತದ?
ಏನೆಲ್ಲ ರೈತ ಸಂಘದವರು ಅದೇನೋ ಅವ್ರೇನೋ ಯಾವುದೇ ರಾಜಕೀಯ ಕೇಳಿಲ್ಲ ಅಂತ ಆದ್ರೂ ಅವ್ರು ರಾಜಕೀಯ ಮಾಡ್ಲಿಕ್ಕೆ ಅವ್ರು ಬಂದಿದ್ರು ಬಿಜೆಪಿ ಅವರು. ರೈತ ಸಂಘದವ್ರು ತಮ್ಮ ಪರವಾಗಿ ತಾವು ಅವರು ಹೋರಾಟ ಮಾಡ್ತಿದ್ರು. ಇವ್ರು ಕೆಲವರು ಅಲ್ಲಿ ಹೋಗಿ ಯಾಕೆ ಇಷ್ಟು ಜನ ಎಲ್ಲಿ ಕೊಡೋಲ್ಲ, ಮತ್ತೆ ಇಲ್ಲೇ ಒಂದು ಭಾಷಣ ಮಾಡಿದ್ರೆ ಆಯ್ತಂತ ಈ ಬಿಜೆಪಿ ಅವರು ತಮ್ದೆಲ್ಲ ಭಾಷಣ ಮಾಡಿ ತಮ್ಮ ಕೇಂದ್ರ ಸರ್ಕಾರದ ನ್ಯೂನ್ಯತೆಗಳನ್ನು ಎಲ್ಲೋ ಅವ್ರು ಹೇಳೋದಿಲ್ಲ.
FRP ಹೆಚ್ಚು ಮಾಡಿದ್ರು,
MSP ಸಕ್ಕರೆ ರೇಟ್ ಹೆಚ್ಚು ಮಾಡೋರು ಅವರು, ಎಥನಾಲ್ ಕೋಟ ಹೆಚ್ಚು ಮಾಡೋರು ಅವರು, FRP fix ಮಾಡೋರು ಅವರು. ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅಂತ ಹೇಳಿ ಹೇಳಿ ನಮ್ಮ ಸರ್ಕಾರ ಮೇಲೆ ಕೆಟ್ಟ ತರುವಂತ ಪ್ರಯತ್ನ ಮಾಡಿದ್ರು. ಅದನ್ನ CM ಅವರು ಬಹಳ ಉತ್ತಮವಾಗಿ ನಿಭಾಯಿಸಿ ರೈತರಿಗೆ.
ಬಾಗಲಕೋಟೆಯಲ್ಲಿ ಇನ್ನು ಬಾಗಲಕೋಟೆ, ವಿಜಯಪುರ, ಕಲಬುರಗಿ ಮೂರ್ ಕಡೆ ಹೋರಾಟ ಸ್ಟಾರ್ಟ್ ಇದೆ.
ಬರೀ ಒಂದ್ಸರಿ ಸರ್ಕಾರ ಒಂದ್ ನಿರ್ಧಾರ ತಗೊಂಡ್ರೆ ಅದು ಎಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ. ಸರ್ಕಾರ ಮಾಡಬೇಕು ಅವ್ರು, ಯಾಕಂದ್ರೆ ಕಾರ್ಖಾನೆ ಕೂಡ ಉಳಿಬೇಕು, ಕಾರ್ಖಾನೆ ಉಳಿಬೇಕು, ರೈತರು ಉಳಿಬೇಕು. ಆ ಫಾರ್ಮುಲಾದಲ್ಲಿ ಸರ್ಕಾರ ಮಾಡಿದೆ. ಸೊ ಎಲ್ಲರೂ ಒಪ್ತಾರಂತ ನಮ್ಮ ಆಸೆ.
Okay, thank you sir, thank you.
Thank you.
ಇವತ್ತು ಬಹಳ ನಿರೀಕ್ಷೆ ಅಂತ ಇವತ್ತು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಅಂತಿಮ ಘಟ್ಟಕ್ಕೆ ಬಂದಿದ್ದಾರೆ.
ಡೌನ್ ಮಾಡ್ರಿ ಯಾರಲ್ಲ.
2-3 ತಿಂಗಳಿಂದ ಸದಸ್ಯರನ್ನ ಶಾಸಕರನ್ನ ಚರ್ಚೆ ಮಾಡಿ ಇವತ್ತು ಅಂತಿಮವಾಗಿ ಇನ್ನು ಕೆಲವು ಶಾಸಕರನ್ನ ಚರ್ಚೆ ಮಾಡಿ DCC ಬ್ಯಾಂಕ್ನ ಅಧ್ಯಕ್ಷರಾಗಿ ನಮ್ಮ ಗುಂಪಿನಿಂದ ಜೊಲ್ಲೆ ಅವರಿಗೆ ಅಧ್ಯಕ್ಷ
ಮಾತಾಡತ್ತಾರಪ್ಪಿ ಇಲ್ಲ ಆಲ್ರೆಡಿ.
ಆಯ್ಕೆ ಮಾಡ್ಲಿಕ್ಕೆ ಎಲ್ಲರೂ ಒಮ್ಮತ ಸೂಚಿಸ್ತಾರೆ.
ಎಲ್ಲ ತಗೋಂತ ಯಾರು
ಉಪಾಧ್ಯಕ್ಷರಾಗಿ ರಾಜು ಕಾಗೆ ಅವರು, ಕಾಗೋಡು MLA ಅವರು ಸೂಚನೆ ಮಾಡಿದ್ದಾರೆ.
ತಗೋಲಿಲ್ಲ. ಏ ಹೋಗು, ಫೋನ್ ಮಾಡಿಲ್ಲ.
ಹೀಗಾಗಿ ಅವರೆಲ್ಲ ಅಭಿಪ್ರಾಯ ಪಡೆದು ಅವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಆಗಿ ಮಾಡಲಿಕ್ಕೆ ನಾವು ಸೂಚನೆ ಕೊಟ್ಟಿದ್ದೇವೆ. ಮಾಡ್ತಾರೆ. ಮತ್ತು ಇದು 30 ತಿಂಗಳ ಅರ್ಧ ಅರ್ಧ ಹಾಫ್ 30 ತಿಂಗಳಿಗೆ ಇವತ್ತಿನ ಇಬ್ಬರು ಇರ್ತಾರೆ, ಇನ್ನು 30 ತಿಂಗಳಿಗೆ ಬೇರೆ ಅವ್ರು ಬರ್ತಾರೆ.
ಹೊಸ ಅಧ್ಯಕ್ಷ
ಅಂದ್ರೆ ಈಗ ಬಿಜೆಪಿಯಿಂದ ಅಧ್ಯಕ್ಷರು ಉಪಾಧ್ಯಕ್ಷ ಕಾಂಗ್ರೆಸ್ ಇದೆ, ಮುಂದಿನ ಸಾರಿ ಕಾಂಗ್ರೆಸ್ನವರು ಅಧ್ಯಕ್ಷರು ಉಪಾಧ್ಯಕ್ಷರು ಬಿಜೆಪಿ ಅವರು. ಯಾಕಂದ್ರೆ ಹಿಂದೆ ಕೂಡ ನಾವು ಅದಾಗೆ ನಾವು 3 ಜನ ಇದ್ದೀವಿ, 13 ಜನ ಬಿಜೆಪಿ ಅವರಿದ್ರು ಕೂಡ ನಮ್ಗೆ ಅಧ್ಯಕ್ಷತನವರು ಬಿಟ್ಕೊಟ್ರು ಕುಲಗೋಡೆ ಅವರಿಗೆ.
ಕೊಟ್ಟು
ಸೊ ಇದರಲ್ಲಿ ಯಾವುದೇ ಪಾರ್ಟಿ ಇಲ್ಲ ಅಂತ ಮುಂಚೆ ಕೂಡ ಹೇಳಿದ್ವಿ, ಇವತ್ತು ಕೂಡ ಅದನ್ನ ಹೇಳ್ತೀವಿ. ಇದು DCC bank ಬೆಳೆಸಲಿಕ್ಕೆ ಉಳಿಸ್ಲಿಕ್ಕೆ ಒಂದು ಫಾರ್ಮುಲಾ ಇದೆ.
ಸರ್. ಈಗ ಕಾಗೆ ಅವರು ಬೆಳಗ್ಗೆವರೆಗೂ ಲಕ್ಷ್ಮಣ್ ಸವದಿ ಅವ್ರ ಮನೇಲಿ ಇದ್ರು ಸರ್. ಕೊನೆ ಗಳಿಗೆಯಲ್ಲಿ ಬಂದು
ಇಲ್ಲ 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 ಇಲ್ಲ, ಕೊನೆಗಳಿಗೆಲ್ಲ ಅವ್ರದ್ದೊಂದು ಅಲ್ಲಿ ಒಂದು ಚುನಾವಣೆ ಇದೆ, ಕೃಷ್ಣ ಸಹಕಾರಿ ಸಂಘ ಚುನಾವಣೆ, ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ.
ಎರಡು ಕೂಡ
ಅವ್ರ ಮುಂಚೆಯಿಂದ ನಮ್ಮ ಜೊತೆನೇ ಇದ್ದಾರೆ, ಇವತ್ತು ಇರ್ತಾರೆ, ನಾಳೆ ಇರ್ತಾರೆ.
ಇದಾವೆ
ಸರ್. CM ಏನಾದ್ರು ಸೂಚನೆ ಕೊಟ್ಟಿದ್ರ ಸರ್ ಇಂಥವ್ರನ್ನ ಅಧ್ಯಕ್ಷನ ಮಾಡ್ರಿ ಅಂತೇಳಿ? ಅದೊಂದು ವದಂತಿ ಇತ್ತು ಸರ್ ನಿನ್ನಿಂದ ಮೊನ್ನೆಯಿಂದ.
ಇಲ್ಲ, ಆ ರೀತಿ ಏನಿಲ್ಲ.
ಅರ್ಧಕ್ಕೆ ಏನ್ ಲೆಕ್ಕಾಚಾರ ಏನು?
ಅವ್ರು ಇದು ಸಹಕಾರಿ ತತ್ವದಡಿ ಇದರಲ್ಲಿ ಯಾವುದೇ ಪಕ್ಷ ಇಲ್ಲ.
ಸರ್, ಇದು ಪಕ್ಷಾತೀತ ಅಂತ ಹೇಳಿ ಸಹಕಾರಿ ಇಲಾಖೆ ಒಳಗೆ ಅಂತ ಹೇಳ್ಕೊಂತ ಬಂದ್ರೆ ಕೊನೆಯೊಳಗೆ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಅವರು ಕೊಡಬೇಕು, ಕಾಂಗ್ರೆಸ್ ಅವರು, ಈ ಸ್ಟ್ರಾಟಜಿ ಯಾಕೆ ಯೂಸ್ ಆಗಿದೆ?
ಕರೆಕ್ಟ್. ನೋಡಿ, ಲಾಸ್ಟ್ ಟೈಮ್ ಕೂಡ ನಮಗೆ ಅವ್ರು ಬಿಟ್ಟು ಕೊಟ್ಟಿದ್ರು, ಹೇಳಿದಿಲ್ಲ, 3 ಜನ ನಾವಿದ್ದೀವಿ, 13 ಜನ ಬಿಜೆಪಿ ಇದ್ರು ಕೂಡ ಕಾಂಗ್ರೆಸ್ನವ್ರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಟ್ಟಿದ್ರು. ಈ ಸಾರಿ ನಾವು ಅವ್ರಿಗೆ ಬಿಟ್ಟಿದೀವಿ. 30 ತಿಂಗಳ ನಂತರ ಮತ್ತೆ ನಾವು ಕಾಂಗ್ರೆಸ್ನವರು ಅಧ್ಯಕ್ಷ ಸ್ಥಾನ ಪಡೆದ್ವಿ.
ಸರ್, ಈಗ ಏನಿಲ್ಲ, ಜೊಲ್ಲೆ ಅವರು ನಿಮ್ ಜೊತೆಗೆ ಕೂಡದಾಗಿಂದನೂ ಕೂಡ ಸಾಕಷ್ಟು ವಿರೋಧಗಳು, ಅಂದ್ರೆ ಅವ್ರ ಬಗ್ಗೆ ಟೀಕೆ ಮಾಡುವುದು, ನಿಮ್ ಬಗ್ಗೆ ಟೀಕೆ ಮಾಡುವಂತದ್ದು ನಡೀತಾ ಇತ್ತು. ಜಾರಕಿಹೊಳಿ ಅವ್ರ ಕಡೆ ಹೋದ್ರೆ ಸೋಲಿಸ್ತಾರೆ, ಮನೆ ಕಳಿಸ್ತಾರೆ ಅನ್ನುವಂಥದ್ದಿತ್ತು.
ಸೋಲಿಸ್ತಾರೆ ಜೊಲ್ಲೆ ಅವ್ರನ್ನ, ಸೋಲಿಸ್ತಾರೆ ಅಂದ್ರೆ ಸರ್.
ಕಡೆಗೂ ಒಂದ್ ಕಡೆ ಗೆಲ್ಸಿದ್ರಿ ಅಲ್ಲ, ಒಂದ್ ಕಡೆ ಗೆಲ್ಸಿದ್ರಿ, ಮತ್ತೆ ಇವತ್ತು ಅಧ್ಯಕ್ಷನು ಮಾಡಿದ್ರಿ.
ಗೆಲ್ಲಿಸಿಲ್ಲ, ನಾವು ಗೆಲ್ಲಿಸಿದೀವಿ, ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀವಿ. ಸೊ ಅದ್ರಲ್ಲಿ ಏನು ನಮ್ಮ ಜೊತೆ ಬಂದಿದ್ರು ಅವ್ರು ನಂಬಿ ನಾವು ಅವ್ರಿಗೆ ಗೆಲ್ಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡಿದ್ವಿ, ಗೆಲ್ಲಿಸಿದ್ವಿ.
ಸರ್ ಈಗ ಇನ್ನೊಂದು ಸರ್ ಬೆಳಗ್ಗೆ
ಇವತ್ತು ಅಧ್ಯಕ್ಷ ಸ್ಥಾನ ಕೂಡ ಬಹಳಷ್ಟು ಜನ ಸದಸ್ಯರು ಈ ಸಂದರ್ಭದಲ್ಲಿ ಅವರೇ ಬೇಕು. ಯಾಕಂದ್ರೆ ಅವರು ಇನ್ನೊಂದು ಪ್ಯಾರಲಲ್ ಆಗಿ ತಮ್ಮದೇ ಬ್ಯಾಂಕ್ ಇದೆ, ಅದು ಸುಮಾರು 4,000 ಕೋಟಿ ವ್ಯವಹಾರ ಆಗ್ತದೆ. ಸೊ ಅವ್ರಿಗೆ ಅನುಭವ ಇದೆ. ಇಂಥ ಸಂದರ್ಭದಲ್ಲಿ ಅವರೇ ಬೇಕಂತ ಬಹಳ ಜನ ಸಜೆಸ್ಟ್ ಮಾಡೋದ್ರಿಂದ ಜೊಲ್ಲೆ ಅವರ ಹೆಸರನ್ನ ಆಯ್ಕೆ ಮಾಡಿದ್ವಿ.
ಅಲ್ಲ, ಜಾರಕಿಹೊಳಿ ಅವರು ನಂಬಿ ಬಂದಂತವ್ರಿಗೆ ಕೈ ಬಿಡಲ್ಲ ಅನ್ನುವಂತ ಸಂದೇಶ ರವಾನೆ ಮಾಡಿದ್ರ ನೀವು.
ಸರ್ ಈಗ ಡಿಸಿ
ಇಲ್ಲ, ಅದು ಪ್ರಶ್ನೆ ಇಲ್ಲ. ನಮ್ಮ ಜೊತೆ ಯಾರು ಇರ್ತಾರೆ ಅವ್ರು ಹಿಂದೂ ಕೂಡ ಸಹಾಯ ಮಾಡಿದ್ವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ.
ಸರ್ ಈಗ ಒಂದು ವದಂತಿ ಹರಡ್ತಾ ಇದೆ ಅಂದ್ರೆ 900 ಕೋಟಿ ರೂಪಾಯಿ ಡೆಪಾಸಿಟ್ ವಾಪಸ್ ಹೋಗಿದೆ ಡಿಸಿಸಿ ಬ್ಯಾಂಕ್ ನಿಂದ.
ಅದು ವರ್ಷ ಹೋಗ್ತದೆ, ಅದು ವರ್ಷ ಹೋಗ್ತದೆ, ವರ್ಷ ಏರ್ತದೆ. ಅದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಯ್ತಾನೆ ಮತ್ತೆ ಅದು ಮೇಲೆ ಹೋಗ್ತದೆ. ಕೃಷಿಗೆ ಬಂದಾದಾಗ ಅದು ಕೆಳಗೆ ಇಳಿತದೆ. ಏನಲ್ಲ, ಅದೇನೋ ಹೊಸದೇನಲ್ಲ,
ಇದಕ್ಕೂ ಅದಕ್ಕೂ ಲಿಂಕ್ ಹಚ್ತಾ ಇದಾರೆ ಸರ್ ಅದನ್ನ.
ಇದಕ್ಕೇನು ಸಂಬಂಧ ಇಲ್ಲ ಸರ್.
ಲಿಂಕ್ ಇಲ್ಲ. 1,000 ಕೋಟಿ ಕಡಿಮೆ ಆಗ್ತೈತೆ, ಮತ್ತೆ ಅದು ನಾರ್ಮಲ್ ಆಗಿ 1,000 ಕೋಟಿ ಹಚ್ಕೋತೈತೆ.
ಬಟ್ ಅದನ್ನ ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಸರ್.
ಯಾವ್ದು ಮಾಡೇ ಮಾಡ್ತಾರಲ್ಲ. ಅವ್ರು ಇದ್ದಾಗ ಆಗಿತ್ತು, ರಮೇಶ್ ಕತ್ತಿ ಇದ್ದಾಗ ಇತ್ತು, ಇಂದು ಲಕ್ಷ್ಮಣ ಸವದಿ ಇದ್ದಾಗ, ಯಾರ್ಯಾರು ಇದ್ದಾಗ ಎಲ್ಲ ಕೂಡ ಇದು ಅಪ್ ಅಂಡ್ ಡೌನ್ ಆಗೇ ಆಗುತ್ತೆ, ಮತ್ತೆ ಬರ್ತೈತೆ. ಅದ್ರಲ್ಲಿ ಏನಂತ ವಿಶೇಷ ಇಲ್ಲ.
ಸರ್ ಲಕ್ಷ್ಮಣ್ ಸವದಿ ಏನೋ ಸಂಪರ್ಕ ಮಾಡಿ
ಸರ್, ಈಗ ತಮ್ಮ ಬಣದ ಪರವಾಗಿ ಎಷ್ಟು ನಿರ್ದೇಶಕರು ಇದ್ದಾರೆ?
ನೋಡಿ, ಇದ್ರಲ್ಲಿ 8 ಕಾಂಗ್ರೆಸ್, 8 ಬಿಜೆಪಿ ಇದಾರೆ.
ಇಬ್ರು ವೈಲ್ಡ್ ಕಾರ್ಡ್ ಬಂದು
ಕಾಂಗ್ರೆಸ್ ಇದ್ದಾರೆ, 8 ಇದ್ದಾರೆ.
Wild card entry
ಒಂದು ನಾಮಿನೇಷನ್ ಅಲ್ಲಿ ಅಶೋಕ್ ಪಟ್ಟಣ್ ಕೂಡ ಒಂದು ಕಾಂಗ್ರೆಸ್, ಅಪೆಕ್ಸ್ ಬ್ಯಾಂಕ್ ನಿಂದ ಒಂದು ಬಿಜೆಪಿ, ಅಲ್ಲಿ ಒಂದು 9-9.
ಸರ್ ಒಂದು ಕುರುಬ ಸಮುದಾಯಕ್ಕೆ ಒಂದು ಕೊಡ್ತೀನಿ ಅಂತ ಹೇಳಿದ್ರು.
ಸೊ ಅದೇ ಅಪೆಕ್ಸ್ ಬ್ಯಾಂಕ್ ನಿಂದ ತರ್ತೀವಿ. ಅಪೆಕ್ಸ್ ಬ್ಯಾಂಕ್ ನಿಂದ ಏನಿದೆ ಅದನ್ನ ಕುರುಬ ಸಮುದಾಯಕ್ಕೆ ಕೊಡ್ತೀವಿ.
ಅವಿರೋಧ ಆಯ್ಕೆ ಆಗುತ್ತೆ.
ನಮ್ದು ಅದೇ ಆಸೆ ಇದೆ. ಚುನಾವಣೆ ಆದ್ರೂ ಕೂಡ 13 ಜನ ಇದ್ದಾರೆ, ಮಾಡ್ಕೋತಾರೆ. ಸೊ ನಮ್ದು ಆಸೆ ಇದೆ, ಬಹುಶಃ ವಿರೋಧ ಆಗತ್ತೆ.
ಸರ್, ಮೊದಲಿಗೆ ಮೊದಲಿಗೆ ಒಂದು ಅಂಕಿ ಕೊಟ್ಟಿದ್ರಿ, 13 ಜನ ನಮ್ಮ ಕಡೆ ಇದ್ದಾರೆ ಅಂತ. ಇಂದುವರೆಗೂ ಬಹಳ ಅವರೇ ಇವತ್ತೇನ 13 ಜನ ಇರುವಂತದ್ದು.
ಹೌದು, ಅವರೇ 13 ಜನ ಇದ್ದಾರೆ.
ಜೊತೆಗೆ ನಡು ಗೊಂದಲ ಸೃಷ್ಟಿಸುವಂತ ಕೆಲಸ ಆಯ್ತು. ಏನಂತಂದ್ರ ಸೆಳೆಯುವಂತದ್ದು ಯಾರೋ ಸ್ವಾಮೀಜಿ ಅವ್ರು ಹೇಳ್ತಾ ಇದಾರೆ, ಒತ್ತಡ ಹೇಳ್ತಾ ಇದಾರೆ, ಆ ರೀತಿ ಏನಾದ್ರೂ ತಮ್ಮ ಗಮನಕ್ಕೆ ಬಂತ ಅಂತ.
ಆಪರೇಷನ್ ಆಗಿದೆ, ಅವ್ರ ಆ ಕಡೆ ಹೋಗ್ಯಾರ, ಇವ್ರ ಈ ಕಡೆ ಹೋಗ್ಯಾರ ಅಂತ ಹೇಳಿ ಬಹಳ ವದಂತಿ.
ಅದೆಲ್ಲ ಒಂದ್ 10 ವರ್ಷದಿಂದ ನವರತ್ನ ತೆಲಿನಿಂದ ಮಸಾಜ್ ಮಾಡೋತಲ್ಲಿ ಮಸಾಜ್ ಮಾಡಿ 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 ಎಲ್ಲಾರು ತಲೆ ಕೆಡಿಸಿದ್ರು. ತಲೆ ಕೆಡಿಸ್ದಂಗೆ ಎಲ್ಲ ನಾವು ರೆಡಿ ಮಾಡಿದ್ವಿ. 10 ವರ್ಷದಿಂದ ನೀವು ಹೇಳ್ದಂಗೆ ಬೆಂಗಳೂರಲ್ಲಿ ಮಸಾಜ್ ಆಯಿತು. ನಿನ್ನೆ ರಾತ್ರಿ ಫೋನ್ ನಲ್ಲಿ ಮಸಾಜ್ ಮಾಡಿದ್ರು. ನವರತ್ನ ವರ್ಕೌಟ್ ಆಗ್ಲಿಲ್ಲ, ಅಷ್ಟೇ ವಿಶೇಷ.
ಅದಕ್ಕೇನ್ ಔಷಧಿ ಇತ್ತು ಸರ್ ನಿಮ್ ಕಡೆ? ಕೋಲ?
ನಮ್ಮ ಕಡೆ ಬೇರೆ ಔಷಧಿ, ಹಿಮಾಲಯ ಜಡಿಬೂಟಿ.
ಗೌಟೆ ಹೊಸತ್ತೆ
ಮತ್ತೆ ನಾವು ಆಯುರ್ವೇದ ಡಾಕ್ಟರ್ ಅಲ್ಲ, ಹಿಂಗಾಗಿ ನಾವು ಅದು ಗೊತ್ತಿತ್ತು. ಹಿಮಾಲಯ ಅಂತಂದ ನಾವು ಬೆಳಿಗ್ಗೆ ಕುಡಿದ್ರೆ ಎಲ್ಲರೂ ಸರಿ ಆಗಿದ್ದಾರೆ.
ಸರ್. ಈಗ ಲಕ್ಷ್ಮಣ್ ಸವದಿ ಅವರು ಮೊನ್ನೆ ಕೂಡ ಎಲೆಕ್ಷನ್ ಆದ್ಮೇಲೆ ಒಂದ್ ಮಾತು ಹೇಳಿದ್ರು, ನಮ್ ಕಡೆ ಚೀಟಿ ಐತಿ, ನಾವೆಲ್ಲ ಮಾಡ್ತೇವೆ ಅಂತ.
ಸರ್.
ಅವತ್ತು ನೀವ ಅವತ್ತು ಹೇಳಿದ್ರಿ ಸರ್ ಅದು.
ಆಯ್ತು, ಅದೆಲ್ಲ ಚುನಾವಣೆ ಆಯ್ತು, ಮುಗಿದೋಯ್ತು, ಅಷ್ಟೇ. ಮತ್ ಮುಂದ್ ನೋಡೋಣ. ಈಗ ಯಾಕದೆ ಹಳೇದು ಚುನಾವಣೆ ಎಲ್ಲ ಪರ ವಿರೋಧ ಆರೋಪಗಳು ಇದ್ದೇ
ಇಲ್ಲ, ಬರಂಗಿಲ್ಲ.
ಸಾವಕಾಶ.
ಇರ್ತದೆ. ಈಗ ಏನಾದ್ರು ಎಲ್ಲರ ದೃಷ್ಟಿ DCC bank ಅನ್ನ ಅವರು ಅಲ್ಲಿ ಕೈ ಜೋಡಿಸ್ಬೇಕು, ಬರಬೇಕು, ಎಲ್ಲರ ಆಸೆ.
ಅಭಿವೃದ್ಧಿ
ಡಿಸಿಸಿ ಬ್ಯಾಂಕ್ ಚೆನ್ನಾಗಿ ನಡೆಸೋದು ಒಂದು ಚಾಲೆಂಜ್ ಅಲ್ವಾ ಸರ್ ಈ ಸತಿ? ಯಾಕಂದ್ರೆ ಇಷ್ಟೆಲ್ಲ ಗೊಂದಲ ಆಗಿದೆ.
ಎಲ್ಲ ಮಾಡ್ತಾರೆ. ಇದಕ್ಕಿಂತ ಕಡಿಮೆ ಇರುವಂತ ಸಮಸ್ಯೆ ಇರುವಂತ ರಾಜ್ಯದಲ್ಲಿ ಬಹಳಷ್ಟು DCC bank ಇದಾವೆ, ಅವು ನಡೀತಾ. ನಮ್ದು ನಂಬರ್ 2, 3 ಅಲ್ಲಿ ಇದೆ. ಸೊ ನಂಬರ್ 1 ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಆಸೆ ಇದೆ. Thank you.
Okay, thank you sir.
Sir, political ಒಂದ್ ಸರ್, ಇವತ್ತು ಬಿಜೆಪಿ.
Sir, political.